69 ವರ್ಷ ನಾನೀಗ ಇದೇ ಊರಿನವ, ಇದೇ ಹುಟ್ಟೂರಿನವ. ನಾನು ಪ್ರತಿಯೊಂದು ಕಡೆ ಇಲ್ಲಿ ನೋಡ್ತಾ ಇದ್ದೇನೆ. ಪ್ರತಿ ವರ್ಷ ನೆರೆ ಬರ್ತದೆ. ನೆರೆ ಬಂದಾಗಳಿಗೆ ಮಾತ್ರ ಎಲ್ಲರೂ ಬರ್ತಾರೆ. ಆಮೇಲೆ ನೆರೆ ಬಂದು ಇಳಿದ ಮಾರನೇ ದಿವಸನೇ ಯಾರೂ ಇರುವುದಿಲ್ಲ. ಪಂಚಾಯತಿಯಿಂದ ಕೊಟ್ಟ ದೋಣಿ ಇದೆ, ಪಂಚಾಯತಿ ದೋಣಿಗೆ ಸೆಕ್ಯೂರಿಟಿ ಇದ್ದಾರೆ, ಇದ್ದರೆ ಅವರಿಗೆ ಏನು ಪರಿಹಾರ ಇಲ್ಲ, ಅವರು ಮಾಡಲ್ಲ. ಕೃಷಿ ಭೂಮಿ ನೆಟ್ಟಿದ್ದೇವೆ, ಅಷ್ಟು ಕೊಳೆದು ಹೋಯ್ತು. ಇದು ನೆರೆ ಬರುವುದೇನಂತ ಹೇಳಿದರೆ ಒಂದು ಸಂಜೆ 7 ಗಂಟೆಯಿಂದ ಬೆಳಿಗ್ಗೆ 4 ಗಂಟೆ ಒಳಗೆ ಮುಳುಗಡೆ ಆಗಿಬಿಡುತ್ತೆ. ಸೌಪರ್ಣಿಕಾ ನದಿ ನೀರು ಬರುವುದೇ ಸ್ಪೀಡ್ನಲ್ಲಿ ಜಾಸ್ತಿ. ಯಾವುದು ಹೊಳೆ ಭಾಗದಲ್ಲಿ ಇರುವವರಿಗೆಲ್ಲ ಕಷ್ಟ. ಇಲ್ಲಿ 60 ಮನೆ ನೀರಲ್ಲಿ ಇದೆ, 40 ಮನೆ ಸ್ವಲ್ಪದಲ್ಲಿ ಮೇಲ್ಗಡೆ ಇದೆ. ಎಲ್ಲವರಿಗೂ ಫುಲ್ ಮುಳುಗಡೆಯಾಗಿ ಬರುವಂಥ ಪ್ಲೇಸ್ ಇದು. ಅದಕ್ಕೆ ನಮ್ಗೆ ಏನಂತ ಹೇಳಿದರೆ, ನಮಗೆ ರೋಡ್ ಒಂದು ಎತ್ತರ ಮಾಡಿ ದನ ಕರುಗಳಿಗೆ ಒಂದು ಇರಲಿಕ್ಕೆ ಗೌರ್ಮೆಂಟ್ ಜಾಗಿ ಇದೆ, ಅದರಲ್ಲಿ ಒಂದು ಕೊಠಡಿ ಕಟ್ಟಿ ನೆರೆ ಬಂದಾಗಳಿಗೆ ತಗೊಂಡು ಕಟ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಮಾಡಿ ಕೊಡಬೇಕು. ಮತ್ತೆ ಹೋಗುವ ಜನರಿಗೆ ಒಂದು ಮಳೆಗಾಲದಲ್ಲಿ ರೋಡ್ ಒಂದು ಎತ್ತರ ಮಾಡಿ ಕೊಟ್ಬಿಟ್ರೆ ಅದಕ್ಕೆ ನಾವು ಮತ್ತೆ ಅದಕ್ಕೆ ಏನು ಕೇಳೋದಿಲ್ಲ. ನಮ್ದು ಗೆದ್ದೆ ನೆಟ್ಟದ್ದು ಕೊಳ್ದು ಹೋದ್ರು ನಾವು ಕೇಳಲ್ಲ, ಏನೋ ಅವರು ಪರಿಹಾರ ಬರಲ್ಲ. ಒಂದು ಸೆಂಟಿಗೆ 50 ಪೈಸೆ ಕೊಡ್ತೇವೆ ಅಂದಿದ್ರೆ ಕೊಟ್ಟರೆ ಒಂದು ಎಕರೆಗೆ 500 ರೂಪಾಯಿ ಸಿಕ್ಕಿದ್ರೆ ನಮ್ಗೆ ಪ್ರೇಸು ಇಲ್ಲ. ಒಂದು ಎಕರೆ ನಾಟಿ ಮಾಡಬೇಕಿದ್ರೆ 10,000 ರೂಪಾಯಿ ಬೇಕಾಗುತ್ತೆ. ಅದಷ್ಟು ನಾವು ಮಾಡ್ಕೊಳ್ತೀವಿ, ಕೊಳ್ಕೊತೀವಿ, ಮಾಡ್ಕೊತೀವಿ, ಕೊಳ್ದು ಹೋಗುತ್ತೆ. ಅಷ್ಟೇ ನಾ ಹೇಳುವಂಥದ್ದು.
ಹೆಸರು?
ವಿಠಲ್ ಗಾಣಿಗ, ನಾವುಂದ.
ವರ್ಷಗಳಿಂದ ಸಮಸ್ಯೆ ಬರ್ತಾ ಇರುವುದು. ಸಮಸ್ಯೆ ಎಲ್ಲ ಹೇಳಿಕೊಂಡ್ರೆ ಪಂಚಾಯತ್ನವರು ಯಾರು ಒಂದು ಅದಕ್ಕೆ ಒಂದು ಇದಿಲ್ಲ, ಕಾರ್ಯರೂಪಕ್ಕೆ ಯಾವುದು ತರುವುದಿಲ್ಲ. ರೋಡ್ಗಳು ಡೌನ್ ಇದೆ, ತೋಡುಗಳ ಸಮಸ್ಯೆ ಇದೆ. ಬೇಸಾಯ ಒಂದು ಆಗುದು ಬಿಟ್ಟರೆ ನಮ್ಮೂರಲ್ಲಿ ಬೇರೆ ಯಾವುದು ಒಂದು ಕೃಷಿ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಒಂದು ಸಮಸ್ಯೆ ಪರಿಹಾರ ಮಾಡಿ ಕೊಡುದಿಲ್ಲ. ರಾತ್ರಿ ಹೊತ್ತಿನ ನೆರೆ ಬಂದ್ರೆ ನಮ್ಮ ಹುಡುಗರು ಮಕ್ಕಳು ನಾವೇ ನೋಡ್ಬೇಕು. ಕೇಳಿದ್ರೆ ಮಾಡ್ತೇವೆ ಮಾಡ್ತೇವೆ ಹೇಳ್ತಾರೆ. ಇವತ್ತು ಬಂದು ಹೇಳ್ತಾರೆ, ನಾಳೆ ಹೋಗ್ತಾ ಇರ್ತಾರೆ.
ದೋಣಿ ತೆಗಿಲಿಕ್ಕೆ ದುಡ್ಡು ಕೊಟ್ಟಿರ?
ದೋಣಿ ತೆಗಿಲಿ ದುಡ್ಡು ಕೊಟ್ಟಿರಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಕೊಟ್ಟಿದ್ದಕ್ಕೆ ಮನೆ ಒಂದು ಹೆಚ್ಚು ಏತಲ್ಲ 100 ಮನೆ ಉಂಟು ಅಲ್ಲಿ ತನಕ, ಅಲ್ಲಿ ಲಾಸ್ಟ್ ತನಕ ಬಂತು.
ಎಷ್ಟು ಮನೆ ಇತ್ತು? ಯಾವ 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 ಊರಲ್ಲಿ?
ಖಾಲಿ ನಾವುಂದ ಮಾತ್ರ.
ನಾವುಂದ ಅರವಳೆ ಪೂರ ಬಂತು.
ನಾವುಂದ ಸಾಲ್ಬುಡ ಕೆಳಬದಿ.
106 ಎಕರೆ ಕೃಷಿ ಭೂಮಿ.
ಆ ಕೃಷಿ 100 ಎಕರೆ ಮಾಡಿದಕ್ಕೆ ಒಂದು ಏನೋ ಒಂದು ಅದಕ್ಕೆ ಒಂದು ಪ್ರಯೋಜನ ಆದ ನಮಗೆ ಫಲ ಸಿಗುದಿಲ್ಲ. ಹೇಳಿದ್ರೆ ಎಲ್ಲ ಮಾಡ್ತಾ ಹೇಳ್ತಾರೆ.
ದನ ಕರು ಕಟ್ಟುವ ಮೇಲ್ಗಡೆ ವ್ಯವಸ್ಥೆ ಮಾಡಿಲ್ಲ. 5 ವರ್ಷದಿಂದ ನಾವು ಹೇಳ್ತಾ ಇದ್ದೀವಿ.
ತಾಲೂಕಿನಲ್ಲಿ ನಾವುಂದ, ಬಡಕೆರೆ ಮತ್ತು ಈ ಜಾಗದಲ್ಲಿ ಸಾಲ್ಬುಡದಲ್ಲಿ ನೆರೆ ಮಧ್ಯ ಬೆಳಗಿನ ಜಾವ 3 ಗಂಟೆ ಸ್ಟಾರ್ಟ್ ಆಗಿದೆ. ನಾವು ಈ ಕಳೆದ ಒಂದು ತಿಂಗಳಿಂದಲೂ ಇದಕ್ಕೆ ಪ್ರಿಪ್ರೇಷನ್ ಮಾಡಿದ್ದು. ಕಾಳಜಿ ಕೇಂದ್ರ ಇರ್ಬೋದು ಮತ್ತು ಯಾವುದೇ ರೀತಿ ತುರ್ತು ಸಮಸ್ಯೆಗಳಾಗ್ದಂಗೆ ನಾವು ಮತ್ತು ನಮ್ಮ PDO ಗ್ರಾಮ ಪಂಚಾಯತಿಯಿಂದ ಕಾಳಜಿ ಕೇಂದ್ರ ಮಾಡಿದ್ವಿ. ಮತ್ತು ಈಗ ಶಾಶ್ವತವಾಗಿ ಪರಿಹಾರಕ್ಕೆ ಏನು ಮಾಡಬೇಕು ಅಂತ ಸರ್ಕಾರಕ್ಕೆ ಹೊರದಕ್ಕೆ ಕೊಡ್ತೀವಿ. ಮತ್ತು ನಾವು ನಮಗೆ ಇರೋ ಮಾಹಿತಿ ಪ್ರಕಾರ ಇಲ್ಲಿ ಸುಮಾರು ಈ ಹಸುಗಳು ಜಾಸ್ತಿ ಇದೆ ಅಂತ ಹೇಳ್ತಿದ್ದಾರೆ. ಆ ಹಸುವಿಗೆ ನಾನು ಈಗಾಗಲೇ EO ಅವರು ಬಂದಿದ್ದರು, EO ಜೊತೆ ಮಾತಾಡಿ ನಾನು ಕೂಡ ಭೇಟಿ ಮಾಡಿದ್ದೀನಿ. ಅವರಿಗೆ ಈ ಗ್ರಾಮ ಪಂಚಾಯತಿಯಿಂದ ಶೆಡ್ ವ್ಯವಸ್ಥೆ ಮಾಡೋಕ್ಕೆ ತಾತ್ಕಾಲಿಕವಾಗಿ ಅಂತ ಹೇಳಿದ್ದೀನಿ. ಮತ್ತು ಈಗ ಅದು ಕುಡಿಯೋ ನೀರು ಸಮಸ್ಯೆ ಇದೆ ಅಂತ ಹೇಳಿದರು. ಅದಕ್ಕೂ ಕೂಡ ನಾನು PDO ಹೇಳಿದ್ದೀನಿ, ಅದಕ್ಕೂ ಯಾವುದೇ ರೀತಿ ಎಲ್ಲ ನೆರೆಯಿಂದ ಕುಡಿಯೋ ನೀರು ಸಮಸ್ಯೆ ಆಗಬಾರ್ದು ಅಂತ. ನಾವು ಎಲ್ಲ ರೀತಿಯಲ್ಲಿ ಮತ್ತು ಇಲ್ಲಿ ಸ್ಥಳೀಯ ಯುವಕರ ತಂಡ ಕೂಡ ಎಲ್ಲ ರೀತಿ ದೋಣಿ ಇಟ್ಕೊಂಡು ಅವರು ಕೂಡ ಎಲ್ಲ ಜನಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ನಮ್ಮ SDRF team ಇದೆ ಮತ್ತು ನಮ್ಮ ಅಗ್ನಿಶಾಮಕ ದಳ ಇದ್ದಾರೆ. ಎಲ್ಲರೂ ಅವರು ಕೂಡ ಒಂದು ತಂಡ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಎಷ್ಟು ಕಡೆ ಕಾಳಜಿ ಕೇಂದ್ರ ಉಂಟು ಬೈಂದೂರಲ್ಲಿ?
ಒಂದು ಬೈಂದೂರಲ್ಲಿ ಎಷ್ಟು 5-6 ಕಡೆ ಇದೆ.
ಆರು ಕಡೆ ಇತ್ತು.
6 ಕಡೆ. ಸದ್ಯಕ್ಕೀಗ 2 ಕಡೆ ನೆರೆ ಬಂದಿದೆ. ಇಲ್ಲಿ ಆಲ್ರೆಡಿ ನಾನು EO ಬಂದಿದ್ದರು ಮತ್ತು ಈ ಗ್ರಾಮದ ಗ್ರಾಮ ಅಧ್ಯಕ್ಷರು ಬಂದಿದ್ದಾರೆ. ಅವರಿಗೆ ಹೇಳಿದೆ, ಇಮಿಡಿಯೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಈಗ SDRF ಇಲ್ಲೇ ಇರ್ತದಾ ಹೇಗೆ?
ಟೀಮ್ ಇಲ್ಲೇ ಇರುತ್ತೆ. ಒಂದು ಫೋನ್ ಮಾಡಿದ್ರೆ ಸಾಕು, ಅವರು ಬರ್ತಾರೆ.